ಏನ್ ಹೆಸರು ನಿಮ್ದು?
ಸರ್, ವಿಡಿಯೋ ತಗೊಂಡ್ಬೇಡಿ,
ತೆಗೀರಿ ಫಸ್ಟ್ ಅದನ್ನ, ರಿಮೂವ್ ಮಾಡಿ ಅದನ್ನ, ರಿಮೂವ್ ತೆಗೀರಿ ಅದನ್ನ ಬದ್ಲು.
ಕಿಚ್ಬೇಡಿ ಅಣ್ಣ, ಕಿಚ್ಬೇಡಿ. ವಿಡಿಯೋ ಕ್ಲೋಸ್ ಮಾಡಿ.
ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ಜಾಗನ ಹೇಳಿ ಸರ್.
ಹೌದು, ಇವರು ಇಲ್ಲಿ ಹೋಟ್ಲಿಗೆ ಬರೋ
ಯಾರೋ ಯಾವ ಯಾವ ಊರವ್ರು ಇವರು? ಎಲ್ಲಿ ಅವ್ರು ಇವರು?
ಇಲ್ಲ, ಇವರು ಇದೆಲ್ಲ ಅಡ್ಡ
ಎಲ್ಲಿ ಅವ್ರು ಇವರು?
ಬ್ಯಾಂಗ್ಳೂರೇ,
ಹಾ,
ಹಾಕಿ ಇದೆಲ್ಲ
ಬ್ಯಾಂಗ್ಳೂರೇ, ಬೆಂಗಳೂರೇ.
ತೆಗೀರಿ ಇದನ್ನ ಮೊದ್ಲು. ಸರಿ, ತೆಗೀರಿ ಮೊದಲು ಇದನ್ನ. ಇದು ನಿಮಗ್ ರೈಟ್ಸ್ ಇಲ್ಲ.
ಹಂಡ್ರೆಡ್ ಇಯರ್ಸ್ ಆಯ್ತು ನಮ್ಗೆ.
ನೀ ಎಷ್ಟು ವರ್ಷನಾರಪ್ಪ, ಇದನ್ನ ತೆಗೀದು ಫಸ್ಟ್, ತೆಗೀರಿ ಇದನ್ನ.
ಹಂಡ್ರೆಡ್ ಏನ್ ಯಾವ ಎಲ್ಲಿಂದ ಅಂತ ಕೇಳ್ಬೇಡಿ ನನ್ಗೆ.
ಏ
ಎಲ್ ಎಲ್ಲಿ ಅಂತ ಕೇಳ್ಬೇಡಿ ನಂಗೆ.
ಏನ್ ಹೇಳಿ ಬಿಡಪ್ಪ, ಇದನ್ನ ತಗೊಂಡ್ ಮುಟ್ಬೇಡಿ, ಮುಟ್ಬಾರ್ದು.
ನನ್ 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 ಫೇಸ್ ನನ್ ಫೇಸ್ ನನ್ ಫೇಸ್ ರೆಕಾರ್ಡ್ ಮಾಡಬೇಡಿ.
ಇಲ್ಲ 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 ಇಲ್ಲ, ನೀವು ನನ್ನ ಅಲ್ಲ, ನಿಂದ ಅದಕ್ಕೆ ನೀ ಅಡ್ಡಕ್ಕೆ ಬರ್ಬೇಡಪ್ಪ, ಅರ್ಗಬೇಡಿ, ಬರ್ಬೇಡ.
ಹಾ, ನೀವು ಬರ್ಬೇಡಿ, ನೀವು ಬರ್ಬೇಡಿ, ನೀವು ಬರ್ಬೇಡಿ.
ಅಲ್ಲ, ನೀನ್ ಬಂದ್ ನೀನ್ ನಿಂತ್ಕೋ ಸೈಡ್ಗೆ. ನಾನು ನಾವು ನಮ್ ಪರಿಚಯ ನಿನ್ಗಿಲ್ಲ.
ಏ, ಸರ್, ನಮ್ಗೆ ಏನಿಲ್ಲ ಮಾ, ನೀವ್ ಹೋಗಿ.
ಹಿಂದಕ್ಕೆ ನಿಂತ್ಕೋ, ಹಿಂದಕ್ಕೆ ನಿಂತ್ಕೋ, ನೀನ್ ಹಿಂದಕ್ಕೆ ನಿಂತ್ಕೋ, ನೀನ್ ಹಿಂದಕ್ಕೆ ನಿಂತ್ಕೋ, ನೀನ್ ನಿಂತ್ಕೋ.
ಏನು ಆದಿತ್ಯ
ನಾನು ಯಾಕೆ ಹೋಗ್ಬೇಕು?
ಏನ ನೀನ್ ನಾನ್ಯಾಕ್ ಹೋಗ್ಬೇಕು?
ನಾನು ಯಾಕೆ ಹೋಗ್ಬೇಕು?
ಸರ್,
ರೆಕಾರ್ಡ್ ಮಾಡಬೇಡಿ.
ಹಾ, ನೀನ್ ರೆಕಾರ್ಡ್ ಅಡ್ಡ ಬರಬೇಡಪ್ಪ, ನೀನ್ ನಿಂತ್ಕೋ ಹಿಂದು.
ಅದ್ ಮಾಡ್ಬೇಕು, ಅದ್ ಮಾಡಿ, ಮಾಡಿ.
ನೀನ್ ಎಲ್ಲಿಂದನೋ ಬಂದ್ ನೀನ್ ಎಲ್ಲಿಂದನೋ ಬಂದ್ ಆಟ ಆಡ್ಬೇಡಪ್ಪ ಇಲ್ಲಿ.
ಹೋಗಿ ಸರ್ ನೀವು.
ಮಾರ್ವಾಡಿ ಮಾರ್ವಾಡಿ ಆಟಗಳು ನನ್ನ ಹತ್ರ ಬೇಡ.
ಮಾರ್ವಾಡಿ ಇಲ್ಲ ನಾವು.
ಅರ್ಥ ಆಗ್ತಾ ಇದೆಯಾ? ಹಾ, ಮಾತಾಡು ಮಾತಾಡು
ಹಾ, ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?
ಮಾರ್ವಾಡಿ Sir, Marwari ಗಿರ್ವಾಡಿ ಅಂತ
ಮಾತಾಡಾಯ್ತು. Don't touch my phone. ನನ್ ಫೋನ್
ಹಾ, then then
ಹೇಳ್ಬೇಡಿ.
ಹಂಚ್ಬಾರ್ದು, ಬೇಡ.
don't come over here and act like hooligan.
ನಾನ್ ಕೇಳ್ತಾ ಇರೋದು ಇದನ್ನ ಹೆಂಗ್ ಹಾಕಿದ್ರಿ ನೋಡಿ ಸ್ನೇಹಿತರೆ. ಇದು ಪಬ್ಲಿಕ್, ಇದು ಪಬ್ಲಿಕ್, ಇದು ಜಾಗ ಇದು. ಇವ್ರ ತಾತನ ಮನೆ ಅನ್ನೋ ತರ ಇದನ್ನ ಹಾಕೊಂಡ ತೆಗೀರಿ ಮೊದ್ಲು ಇದನ್ನ.
ನಿಮ್ಮನೇನಾ?
ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ, ನಿಂದು ಅಲ್ಲ, ನಂದು ಅಲ್ಲ, ನಿಂದು ಅಲ್ಲ, ನಿನಗೆ ಈಗಲ್ಲ.
ನಿಮ್ಮನೇನಾ? ನಿಮ್ಮನೇನಾ? ಹೋಗಿ ಸುಮ್ನೆ
ಒಂದು ದಿನ ಒಂದು ದಿನ ತೋರಿಸ್ತೀನಿ, ನಾನ್ ತೋರಿಸ್ತೀನಿ.
ಹೋಗಿ ಸುಮ್ನೆ.
ತೋರ್ಸಿ ಸರ್, ತೋರ್ಸಿ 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 ತೋರ್ಸಿ
ಹೂ ಹ್ಯಾಮ್ ಹೈ, ನಾನ್ ಯಾರು ಅನ್ನೋದನ್ನ ತೋರಿಸ್ತೀನಿ, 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 ತೋರಿಸ್ತೀನಿ.
Hundred people acting like you.
ನಮಸ್ಕಾರ
ತೆಗೀರಿ ಅದನ್ನ, ತೆಗೀರಿ ಫಸ್ಟ್, ತೆಗೀರಿ,
ಸರ್.
ನಾವ್
ತೆಗೀರಿ ಅದನ್ನ ಮೊದ್ಲು, ಮೊದ್ಲು ಅದನ್ನ ತೆಗೀರಿ.
ನಮಸ್ಕಾರ.
ನೀವು ನಮಸ್ಕಾರನೂ ಬೇಡ, ನಿಮ್ ನೀವು ನಾನು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ನಾವು ಹುಟ್ಟು ಬೆ ಹುಟ್ಟು ಬೆಳೆದಿರೋದು ಈ ಊರು. ಒಂದ್ ನಿಮಿಷ ತಾಳಿ.
ನೀವ್ ಎಲ್ಲಿಯವರಾಗಿ ನನ್ನ ಪ್ರಶ್ನೆ ಇಷ್ಟೇ.
ಹಾ,
ಸರ್ ಈಗ ನೋಡಿ
ಒಂದ್ ನಾನು ಒಂದ್ ನಿಮಿಷ ಇರ್ರಿ,
ನಾವು ನಾವು
ನಮ್ಮ ಸರ್ ನಮ್ಮ ಮನೆ ಮುಂದೆ
ಒಂದ್ ನಿಮಿಷ ಇರ್ರಿ, ನನ್ನ ಪ್ರಶ್ನೆ ಇಷ್ಟೇ.
ಗಿರ್ವಾಡಿ ಏನು?
ಏನದು?
ಹಾ,
ಒಂದ್ ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ.
ಏನದು? ಏನದು
ಹಾ, ನಿಮ್ ಹೆಸರೇನು ಸರ್?
ಏನ್ ಹೇಳಿ?
ನಿಮ್ ಹೆಸರೇನು?
ಮಾರ್ವಾಡಿ ಏನಾಡಿ ಏನು?
ಹೌದು
ಯಾಕೆ?
ಸರ್ ಏನ್
ಹೌದು
ಅದ್ ಯಾಕೆ?
ಮಾರ್ವಾಡಿ ಅಂತ ಯಾಕೆ ಹಾಕ್ತೀರಾ
ಹೌದು,
ಅದ್ ಯಾಕೆ
ನೀವು?
ನಾನು ಹೇಳ್ತಾ ಇರೋದು ನೀವು ಗಾಂಚಲಿ ತೋರಿಸ್ತಾ ಇದ್ದಾರಲ್ಲ ಅಷ್ಟೊತ್ತಿಂದ.
ಯಾಕೆ ಏನ್ ಏನ್ ಗಾಂಚಲಿ ಏನ್ ಗಾಂಚಲಿ ತೋರ್ಸಿದ್ರಿ?
ಗಾಂಜಲಿಯಾ? ಗಾಂಜಲಿ
ತೆಗೀರಿ ಇದನ್ನ ಫಸ್ಟ್, ತೆಗೀರಿ ಫಸ್ಟ್ ಇದನ್ನ, ಫಸ್ಟ್ ತೆಗೀರಿ ಇದನ್ನ, ತೆಗೀರಿ ಇದನ್ನ ಫಸ್ಟ್.
ಏನ್ ಗಾಂಚಲಿ ತೋರ್ಸಿದ್ರಿ? ಏನ್ ಗಾಂಚಲಿ ಏನ್ ಗಾಂಚಲಿ ತೋರ್ಸಿದ್ರಿ? ಏನ್ ಗಾಂಚಲಿ ತೋರ್ಸಿದ್ರಿ?
ನೀವು ಇದನ್ನ ತೆಗೀರಿ ಅಂತ ಹೇಳ್ದೆ ತಾನೆ, ಇದನ್ನ ಹೇಳ್ದೆ ತಾನೆ ತೆಗೀರಿ ಅಂತ ಹೇಳಿ, ಇದನ್ನ ತೆಗೀರಿ ಅಂತ ಹೇಳ್ದೆ ತಾನೆ.
ನೀವ್ ತೋರಿಸ್ತಾ ಇದ್ದೀರಿ ಗಾಂಚಲಿ, ನಾವೇನು ಗಾಂಚಲಿ ತೋರಿಸ್ತಾ ಇಲ್ಲ. ನಾವು ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ಆವಾಗಿಂದ.
ಏನ್ ನಾಟಕ ಆಡ್ತಾ ಇದ್ದೀರಾ?
ಮರ್ಯಾದೆ
ನಾಟಕ ಆಡ್ತಾ ಇದ್ದೀರಾ? ಏಯ್, ನಾಟಕ ಆಡ್ತಾ ಇದ್ದೀರಾ? ತೋರ್ ಆಯ್ತು, ಮಾತಾಡು ಮಾತಾಡು ಮಾತಾಡು, ನೀ ಮಾತಾಡು.
ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು. ಮರ್ಯಾದೆಯಿಂದ ಸರ್, ಮರ್ಯಾದೆಯಿಂದ ಮಾತಾಡ್ತಾ ಇದೀವಿ ನಾವು.
ಗೊತ್ತಾಯ್ತು? ತೆಗೀರಿ ಫಸ್ಟ್ ಇದನ್ನ.
ನೀವೇ
ಇದು ಒಂದ್ ನಿಮಿಷ, ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು? ಯಾರ್ದಿದು ಪ್ಲೇಸ್ ಇದು?
ಸರ್, ನಮ್ಮ ಮನೆ ಮುಂದೆ ನಮ್ಮ ಮುಂದೆ ಸರ್ ಒಂದ್ ನಿಮಿಷ
ಈ ಪ್ಲೇಸ್ ಯಾರ್ದ್ರಿ?
ದೊಡ್ಡ
ಇದು ಯಾರ್ದಿದು?
ಆರಾಮಾಗಿ ಒಂದ್ ನಿಮಿಷ.
ಇದು ಯಾರ್ದು ಪ್ಲೇಸ್ ರೇ?
ನಾವ್ ಇರೋದು ಈ ಊರಲ್ಲಿ.
ನೀವ್ ನಾವ್ಯಾರು?
ಏನದು?
ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ, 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 ನಾವು ಹುಟ್ಟಿ ಬೆಳೆದಿರೋರಿಲ್ಲ, ನೀವಲ್ಲ.
ನಾವು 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 ಇಲ್ಲಿ ನಾವಿಲ್ಲಿ ಹುಟ್ಟಿದ್ದು ಬೆಳೆದಿದ್ದು ನಾವು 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 ಇಲ್ಲಿ ಹುಟ್ಟಿದ್ದು ಬೆಳೆದಿದ್ದು ನಾವು ಇಲ್ಲಿನೇ
ಆ, ನಾವು
ಇದು ಫಸ್ಟ್ ಆಫ್ ಆಲ್ ತೆಗೀರಿ, ಇದು ಫಸ್ಟ್ ತೆಗೀರಿ ಇದನ್ನ.
ಹುಟ್ಟಿದ್ದು, ನಾವೇ ಬೆಳೆದಿದ್ದು ಇಲ್ಲಿ, ಅರ್ಥ ಆಯ್ತಾ?
ಸ್ನೇಹಿತರೆ, ಜಾಗ ನೋಡಿ, ಪಬ್ಲಿಕ್ ಪ್ಲೇಸ್ ಇದು.
ನಂಗ್ ಪಾರ್ಕಿಂಗ್ ಅಲ್ಲಿ ಹಾಳ್ ಮಾಡಿದೀರಾ. ರೋಡ್ ಹಾಳ್ ಮಾಡ್ಬಿಟ್ಟು ಇವತ್ತೇನ್ ಮಾತಾಡ್ತೀರಾ?
ಯಾರು ಇಟ್ಟಿಲ್ಲ, ಇವರೇ ಇಟ್ಟಿರೋದು.
ಕಂಪ್ಲೇಂಟ್ ಕೊಡ್ಬೇಕಾ? ಕೊಡಿ ನನ್ ಮೇಲೆ ಕೊಡಿ.
ನಾವ್ ಯಾರು? ನಮಗ್ ಕೇಸು ಬೇಡ,
ಕೊಡ್ತೀವಿ ಸರ್, ಕೊಡ್ತೀವಿ.
ಸ್ನೇಹಿತರೆ, ಇದು ಬಂದು ಒಂದು
ಏನ್
ಕೇಸು ಬೇಡ, ಏನು
ಪಬ್ಲಿಕ್ ಜಾಗ
ಸೆಕೆಂಡ್ ಮಾಡ್ತೀರಾ ನೀವು?
ಬೇಡ.
ಪಬ್ಲಿಕ್ ಜಾಗದಲ್ಲಿ ಇದೆಲ್ಲ ಏನು
ನೋಡಿ. ಅಂತ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ, ನೋಡ್ತಾ ಇದ್ದೀರಾ. ತೆಗೀರಿ ಅಂದಾಗ ದಬ್ಬಾಳಿಕೆ ನೋಡಿ. ನಿಮ್ದು ಆಸ್ತಿ ಇದು, ಇದು ಯಾರ್ದು? ಅದು ಇದು ಯಾರ್ದು ಜಾಗ ಯಾವ್ದು ಇರ್ದು? ನನ್ಗೆ ಆನ್ಸರ್ ಇಷ್ಟ.
ನಿಮ್ದು ಆಸ್ತಿ ಮತ್ತೆ ನಾವು ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇಲ್ಲ ನಮ್ದಿಲ್ಲ ಅಂತ.
ನಂದು ಅಲ್ಲ, ನಿಮ್ದು ನಿಮ್ದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ, ಸಾರ್ವಜನಿಕರ ತಾನೇ ಇದು.
ನಮ್ದು ಇಲ್ಲ ಸರ್.
ಇದು ಸಾರ್ವಜನಿಕರ ತಾನೇ.
ಏನಾಗತ್ತೆ ಅಂದ್ರೆ ಸರ್, ಒಂದ್ ನಿಮಿಷ ಕೇಳ್ತೀರಾ ಸರ್?
ಒಂದ್ ನಿಮಿಷ ಪ್ಲೀಸ್. ಇದು ಜಾಗ ಯಾರ್ದು?
ದಯವಿಟ್ಟು ನೀವು ಕೇಳ್ತೀರಾ ಸರ್?
ಜಾಗ ಯಾರ್ದು ಇದು? ಈ ಜಾಗ ಯಾರ್ದು ಸರ್ ಇದು?
ಸರ್, ಪಬ್ಲಿಕ್ ಬಟ್ ನಮ್ಗೆ ಹೋಗೋದು ಹೋಗೋದು ಬರಕ್ಕೆ ಕೇಳ್ತೀರಾ?
ಪಬ್ಲಿಕ್ ಆದ್ಮೇಲೆ ಹಾ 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 ಯಾರ್ದು?
ದಯವಿಟ್ಟು ಒಂದ್ ಮಾತು ಕೇಳ್ತೀರಾ? ಈ ರೆಸ್ಟೋರೆಂಟ್ ಇಂದ ನಮ್ಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ ಸರ್.
ನೀ ಅದನ್ನ ಆ ಪ್ರಾಬ್ಲಮ್, ಒಂದ್ ನಿಮಿಷ, ಆ ಪ್ರಾಬ್ಲಮ್ಗೋಸ್ಕರ ಆ ಪ್ರಾಬ್ಲಮ್ಗೋಸ್ಕರ ಆ ಕೇಳ್ರಿ.
ನಮ್ಗೆ ಹದಿನೈದು ವರ್ಷ ಹದಿನೈದು ವರ್ಷ ಹದಿನೈದು ವರ್ಷ ಆಯ್ತಾ sir. I am staying over here. ನಾನು ಇಲ್ಲಿ ಸೆವೆಂಟಿ ನೈನ್ ಸೆವೆಂಟಿ ನೈನ್ ಇಂದ ನಾನು ನೈನ್ಟೀನ್ ಸೆವೆಂಟಿ ನೈನ್ ಇಂದ ನಾನು ಇಲ್ಲಿ ಇರ್ತಾ ಇರೋದು.
ನಿಮ್ಗೆ ಅಸಲಿ ಪಿಕ್ಚರ್ ಇವತ್ತಲ್ಲ, ನಾಳೆ ತೋರಿಸ್ತೀನಿ ನಾನು.
ಹಾ
ನಾನು ಫಸ್ಟ್ ಆಫ್ ಆಲ್ ಫ್ಯಾಮಿಲಿ ಜೊತೆ ಬಂದಿರೋದ್ರಿಂದ ನೀವು ನನ್ನ ಬಗ್ಗೆ ನಿಮಗ್ ಗೊತ್ತಿಲ್ಲ ಬ್ರದರ್.
ಸರ್, ನಾವು ಫ್ಯಾಮಿಲಿ ಅವರೇ ಸರ್, ನಾವು ಫ್ಯಾಮಿಲಿ ಅವ್ರು. ನಾವೇನ್ ಓ
Will meet, ನಾಳೆನೆ ಮೀಟ್ ಮಾಡ್ತೀನಿ, ತಲೆ ಕೆಡ್ಸ್ಕೋಬೇಡ. ಶೇಖಂಡ್ ನಾನೇ ಕೊಡ್ಲಿ ನಿನ್ಗೆ, ನಾನೇ ನಿನಗ್ ಶೇಖಂಡ್ ಕೊಡ್ಲಿ.
ಸರ್, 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 ಇದೆಲ್ಲ ನಮ್ಗೆ ಧಮಕಿ ಕೊಡ್ಬೇಡಿ ನೀವು.
ನಾನು ಧಮ್ಕಿ ಕೊಡ್ತಾ ಇರೋದಲ್ಲ, ಆತ ಹೇಳ್ದಲ್ಲ.
ಧಮಕಿ ಕೊಡ್ಬೇಡಿ ನಮ್ಗೆ. ನಮ್ಗೆ ಧಮ್ಕಿ ಧಮಕಿ ಕೊಡ್ಬೇಡಿ.
ಏನ್ ಏನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ?
ನೀವೇನ್ ಮಾಡ್ತೀರಾ? ಆಯ್ತು, ನೀವೇನ್ ಮಾಡ್ತೀರಾ?
ನೀವ್ ಮಾಡಿ, ನೀವ್ ಮಾಡಿ, ಮತ್ತೆ ನಾವ್ ಮಾಡ್ತೀವಿ.
ನೀವೇನ್ ಮಾಡ್ತೀರಾ?
ನೀವ್ ಮಾಡಿ ಫಸ್ಟ್, ನೀವ್ ಮಾಡಿ ರೀ, ನೀವ್ ಮಾಡ್ರಿ ಫಸ್ಟ್, ಮತ್ ಮಾಡ್ತೀವಿ.
ಆಯ್ತು, ಬಿಡಿ ಬಿಡಿ, ಒಂದ್ ನಿಮಿಷ ಬಿಡಿ. ನೀವ್ ಹೇಳ್ತೀರಿ ಆ ಮಾಡ್ತೀರಾ?
ಹಾ, ನೀವ್ ಫಸ್ಟ್ ಮಾಡಿ, ನೀವ್ ಫಸ್ಟ್ ಮಾಡಿ, ಮಾಡಿ.
ಈಗ ಇದು ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ಇದನ್ ತೆಗಿಯಲ್ಲ, ತೆಗಿಯಲ್ಲ ಇದನ್ನ ತೆಗೀರಿ. ಎತ್ತಲ್ಲ. ಯಾವನ್ಗ ಮಾತಾಡ್ತಾ ಇದ್ದೀರಾ ನೀವು? ಮಾತಾಡ್ತಾ ಇದ್ದೀರಾ ನನಗೆ? ತೋರಿಸ್ತೀನಿ, ವೆಯ್ಟ್ ವೆಯ್ಟ್ ಬೇಡ, ತೆಗೀರಿ ಇದನ್ನ, ತೆಗೀರಿ ಫಸ್ಟ್ ಇದನ್ನ. ಯಾವನ್ ಮನೆ ತೆಗೀರಿ. ಯಾವೊಂದು ಮನೆ ಇದು? ಅವ್ರ ಅಪ್ಪಂದ ಇದು ಜಾಗ ಇದು,
ಏ, ಅರ್ಥ ಹೇಳ್ಬೇಡಿ.
ನನ್ನ ಅಪ್ಪಂದರಿ ಇದು.
ನಿಮ್ಮಪ್ಪಂದ ಎಲ್ಲಿದೆ ಹೆಸರು?
ಹೌದು, ನಿಮ್ಮ ಅಪ್ಪಂದ ಅನ್ನೋದಕ್ಕೆಲ್ಲಿದೆ ಹೆಸರು?
ಎಲ್ಲಿ ಎಲ್ಲಿದೆ ಹೆಸರು?
ನಿಮ್ಮ ಹೆಸರು ಎಲ್ಲಿದೆ?
ಎಲ್ಲಿ ಹೆಸರು? ಎಲ್ಲಿದೆ ಹೆಸರು?
ಎಲ್ಲಿದೆ ಹೆಸರು? ಎಲ್ಲಿದೆ ನಿಮ್ಮ ಹೆಸರು?
ಎಲ್ಲಿದೆ?
ಎಲ್ಲಿದೆ?
ನಾನ್ ಹೇಳ್ದ ನಮ್ದಂತ? ನಾನ್ ಹೇಳ್ದ ನಮ್ಮಂತ?
ನಾನ್ ಹೇಳ್ದೆ, ನಾನ್ ಹೇಳ್ತಾ ಇರೋದು ತೆಗಿಬೇಕು ಅಂತ ಹೇಳ್ತಾ ಇರೋದು.
ಏ, ನಾನ್ ಹೇಳ್ದ ನಾನ್ ಹೇಳ್ದ ನಮ್ದಂತ?
ನಾನ್ ಹೇಳ್ದೆ ತೆಗಿಬೇಕು ಅಂತ ಹೇಳಿ. ನಾನ್ ಹೇಳ್ದೆ ಅಂತಂದ್ರೆ ಮನೆ ಹೆಂಗ್ ಹೇಳ್ತಾರೆ ತೆಗಿಯಲ್ಲ ಅಂತ?
ನಾನ್ ರೀ, ನಾನ್ ಹೇಳ್ದ ನಮ್ದಂತ?
ಮಾತಾಡ್ರಿ, ಮಾತಾಡ್ರಿ, ಸೂಪರ್, ಒಳ್ಳೇದು, ಮಾತಾಡ್ರಿ, ಮಾತಾಡ್ರಿ, ಬೊಂಬಾಟು, ಅದ್ಭುತ.
ಮತ್ತೆ ರೀ, ಮತ್ ಹೋಗ್ರಿ ನೀವು.
ಅವ್ರಲ್ಲಿ ನಿಮ್ಗೆ ಗೊತ್ತಾಗಲ್ವ ಸರ್?
ಕೇಳ ಸರ್, ಏನಾಯ್ತು ಅಂತ.
ನಮ್ದೆಲ್ಲ ಬೈಕ್ ತಗೊಂಡ್ ಹೋಗ್ತೀರಾ, ಎಲ್ಲ ಮಾಡ್ತೀರಾ ಸರ್?
ಈಗ ಬೈಕ್ ತಗೊಂಡೋಗೋದಲ್ಲಪ್ಪ, ಕೇಳ ಬಾಪ, ಅದ್ ಏನಾಯ್ತು ಏನು ನೋಡೋಣ, ಕ್ಯಾಮ್ರಾ ಇದೆ ಕೇಳ.
ಹಾ, ಮತ್ತೆ ಏನಕ್ಕೆ ಅಲ್ಲಿ ನಿಲ್ಸ ಬ್ಯಾರಿಕೇಡ್ ಏನಕ್ಕೆ ಹಾಕ ಕೊಡ್ತೀರಾ ಸರ್? ಏನಕ್ಕೆ ಕೊಡ್ತೀರಾ ಹೇಳಿ ಸರ್?
ನಾನು ಹೇಳ್ತಾ ಇರೋದೇನು ಆಯ್ತಪ್ಪ.
ಪಬ್ಲಿಕ್ ನಮ್ ಜಾಗ ಸರ್ ಇದು. ಹಾ, ಅದು
ಅದ
ಸ್ನೇಹಿತರೆ, ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ. ನಾನು ಕೇಳಿದ ನ್ಯಾಯ, ತಪ್ಪು ಮಾಡಿಲ್ಲ, ನ್ಯಾಯ ಕೇಳಿದ್ದೇನೆ.
ಮಾಡ್ತೀರಾ, ಎಲ್ಲ ಮಾಡ್ತೀರಾ ಸರ್?
ಇಲ್ಲಿರ್ತಕ್ಕಂಥ ಎಲ್ಲಾ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥದ್ದು ನಾನು.
ಯಾವ್ದೆಲ್ಲ ಒಂದೇ ಸರ್, ಎಲ್ಲ ಒಂದೇನೆ ಮಾಡ್ತೀರಾ, ಇವ್ರು
ಇವನ್ ಎಲ್ಲಿಂದ ನಾವು ಬಂದು ನನ್ನ ಮೇಲೆ ಕೈ ಇಡ್ತಾನೆ, ನನ್ನ ಮೇಲೆ ಕೈ ಇಡ್ತಾನೆ ಅವನು.
ಮಾತಾಡ್ತಾ ಇದ್ದಾನೆ.
ರಿಕ್ವೆಸ್ಟಿಂಗ್ ಇರ್ಲಿ ಸರ್, ಪರವಾಗಿಲ್ಲ ಸರ್, ಹೆಂಗಿದೆ?
ಸ್ನೇಹಿತರೆ, ಪೊಲೀಸ್ ಅವ್ರನ್ನ ಅವರೇ ಕಳಿಸಿ, ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದೀನಿ, ಹೋಗ್ಲಿ ಅವರು. ಇಲ್ಲಿ ಓಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರನ್ನೆಲ್ರನ್ನೂ ಅವರ ಜವಾನ್ರು ಅವ್ರ ಗುಲಾಮ್ರು ಅನ್ನೋ ತರ ಬಿಂಬಿಸ್ಕೊಂಡು ಕೂತಿದ್ದಾರೆ. ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು, ಇದು ಘಟನೆ ಇದು. ಮಾರ್ವಾಡಿನ ಮಾರ್ವಾಡಿ ಅಂತ ಇನ್ನೇ ನಮ್ಮವನು ಅನ್ಲ ನಾನು, ನಮ್ಮವನು ಅನ್ಲ ನಾನು. ಆ ಅವ್ರ ರಾಜ್ಯಕ್ಕೆ ಹೋದ್ರೆ ಏನ್ ಮಾರ್ವಾಡಿ ಅನ್ಬಿಡ್ತಾರೆ ನಮ್ಮನ್ನ. ಎಲ್ಲ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು.
ನೀವೇನು ಅಡ್ರೆಸ್ ಕೇಳಿ.
ಸರ್, ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡೋದಕ್ಕೆಲ್ಲ ನೀವು ಬಂದಿರೋದು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಅದನ್ನೇ ಅದನ್ನೇ ಹೇಳೋದು, ಅದನ್ನೇ ಹೇಳ್ತಿರೋದು. ನಾರ್ಮಲ್ ಜನ ಆದ್ರೆ
ಎಲ್ರೂ ಜೊತೆಗೆ ನಿಂತಿದ್ದಾರೆ. ಇದು ಇವನ್ ಮನೆ, ಇದು ಇವನ್ ಮನೆ. ಈಗ ನೀವು ನೋಡ್ತಾ ಇದ್ರಲ್ಲ, ಇದು ಇವನ್ ಮನೆ. ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ, ಇದು ಸಾರ್ವಜನಿಕ ಜಾಗ. ಈ ಜಾಗ, ಈ ಜಾಗದ ಬಗ್ಗೆ ಇವನ್ ಏನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್, ನೀವು ಆಗ್ಲೇ ನೋಡಿದ್ರಲ್ಲ, ಬ್ಯಾರಿಕೇಡ್ ಹಾಕೊಂಡು ಇವನ್ ಮನೆ ಅನ್ನೋ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದಾರೆ ನೋಡಿ, ಕರ್ಕೊ ಬರ್ತಾ ಇದ್ದಾನೆ. ಬಾರಪ್ಪ, ಫುಲ್ ಹೀರೋ, ಹೀರೋ ನೀನೇ ಅಲ್ವಾ ಹೀರೋ? ಬಾ, ಗ್ರೀನ್ ಶರ್ಟು, ಬಾ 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 ಬಾ. ಪೊಲೀಸ್ ಕಂಪ್ಲೇಂಟು ಬನ್ನಿ.
ಏ ಬಾಪ
ಇಲ್ಲ ಇಲ್ಲ, ಕರ್ಸ್ಕೊಳ್ಳಿ, ಬರಲ್ಲ. ಅವನೆಲ್ಲ ಇನ್ನೊಬ್ಬ ಎಲ್ಲಿ? ಏ ಇನ್ನೊಬ್ರಲ್ಲಿ, ಇನ್ನೊಬ್ರಲ್ರಿ ಅವರು, ಇನ್ನೊಬ್ರು ಇನ್ನೊಬ್ರು ಬರಳೆ, ಇನ್ನೊಬ್ರು ಬರಳೆ, ಇನ್ನೊಬ್ಬ ಓನರ್ ಯಾರೋ ಇದ್ನಲ್ಲ, ಏ ಗಾಡಿ ಅಲ್ಲಲ್ಲಪ್ಪ, ಅವ್ರು ಬರಳೆ ಅವ್ರನ್ನ. ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು? ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ. ನಡ್ರಿ ಸರ್, ನಡ್ರಿ. ಆಮೇಲೆ ಸರ್, ಅಲ್ಲೊಂದ್ ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಬ್ಯಾರಿಕೇಡ್ ಹಾಕ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ. ಪುನಃ ಅದಕ್ಕೆ ತೊಂದರೆ ಆಗುತ್ತೆ, ದಯವಿಟ್ಟು ಹೇಳ್ಬಿಡಿ ಸರ್, ಪ್ಲೀಸ್ ಹೇಳ್ಬಿಡಿ, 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 ಹೇಳ್ತೇನೆ. ಇನ್ಯಾವತ್ತೂ ಇಲ್ಲಿ ಯಾರು ಹಾಕ್ಬಾರ್ದು ಸರ್ ಇಲ್ಲಿ, ದಯವಿಟ್ಟು ಆಗ್ಬೋದಲ್ಲ ಇದು ಸಶಕ್ತಿಗೋಸ್ಕರ ದಯವಿಟ್ಟು.
ದುಡಿಯೋದು.